Hi friends, welcome to my channel. ಈ ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಎಲ್ಲರ ಹತ್ರ ತಪ್ಪಾಯಿತು ಕ್ಷಮಿಸಿ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಆಗಲಿ ಅವರಮ್ಮ ಕುಸುಮ ಆಗಲಿ ಕ್ಷಮಿಸಲ್ಲ. ಆಗ ನೀವು ಕ್ಷಮಿಸೋವರೆಗೂ ನಾನು ಹೊರಗಡೆ ಇದ್ದೇ ಇರ್ತೀನಿ ಅಂತ ಹೇಳಿ ಹೊರಗಡೆನೇ ಕೂತಿರ್ತಾನೆ. ಹಾಗೆ ತನ್ವಿ ಅವನಿಗೆ ಸಪೋರ್ಟ್ ಮಾಡ್ತಾ ಇರ್ತಾಳಪ್ಪ, ನೀನು ಗೆದ್ದೇ ಗೆಲ್ತೀಯ ಅಂತ ಹೇಳಿ ಈ ಕಡೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಒಂದು ಕಡೆ ಆದಿಗೆ ತನ್ನ ಪ್ರೀತಿ ಉಳಿಸ್ಕೊಬೇಕು ಅಂತ, ಇನ್ನೊಂದು ಕಡೆ ಭಾಗ್ಯನಿಗೆ ಈ ಕಡೆ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗಲ್ಲ. ಆದರೂ ಭಾಗ್ಯ ಹೇಳ್ತಾಳೆ, ನಾನಂತೂ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕ್ಷಮಿಸಲ್ಲ, ಮತ್ತು ನಿಮ್ಮನ್ನು ನನ್ನ ಜೀವನದಲ್ಲಿ ಬರಮಾಡಿಕೊಳ್ಳಲ್ಲ ಅಂತ ಹೇಳಿ ಹೇಳಿರ್ತಾಳೆ. ಈ ಕಡೆ ಕಾಯ್ತಾ ಇರಬೇಕಾದ್ರೇ ಇನ್ನೇನು ಮನೆ ಮುಂದೆ ಇದ್ದಾರೆ, ಹೆಂಗೆ ಉಪವಾಸ ಇರೋದು ಅಂತ ಹೇಳಿ ಭಾಗ್ಯ ಊಟ ಹಾಕಿಕೊಡ್ತಾಳೆ. ಹಾಗೆ ತನ್ವಿ ಅವರಪ್ಪನಿಗೆ ಊಟ ಕೊಡಬೇಕಾದ್ರೆ ಊಟ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶ್ರೇಷ್ಠ ಬಂದು ತಟ್ಟೆನ ಬಿಸಾಕ್ಬಿಟ್ಟು, ಆಹಾ ಏನು ನಾಟಕ ಆಡ್ತಾ ಇದ್ದೀರಾ, ಹಾಂ ಏನೇ ಭಾಗ್ಯ ನೀನು ನಾಟಕ ಆಡ್ತೀಯಾ, ಏನು ನನ್ನ ಗಂಡನ್ನೇನು ಭಿಕ್ಷೆ ಬೇಡ ಅವರು ಅಂತ ಅಂದ್ಕೊಂಡಿದ್ಯಾ, ಅಲ್ದಿರ ನನ್ನ ಗಂಡನ ಮೇಲೆ ಕಣ್ಣಾಕ್ತೀಯ, ನಿಂಗೆ ಮಾನ ಮರ್ಯಾದೆ ಇಲ್ವಾ ಅಂತ ಹೇಳಿ ಈ ಕಡೆ ಶ್ರೇಷ್ಠ ಕೂಗಾಡ್ತಾ ಇರಬೇಕಾದ್ರೆ ತಾಂಡವು ಬದಲಾಗಿದ್ದಾನ ಇಲ್ವಾ ಅಂತ ಹೇಳಿ ನೋಡ್ತಾ ಇರ್ತಾರೆ ಮನೆಯವರೆಲ್ಲ. ಆಗ ತಾಂಡವ್ ಸೀದಾ ಹೋಗಿ ಶ್ರೇಷ್ಠನ ಕಪಾಲಕ್ಕೆ ಹೊಡೆದು, ಯಾರೇ ನೀನೇನೇ ಮಾತಾಡೋದು ಅಂತ ಹೇಳಿ ಕೂಗಾಡ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೋದು. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.